ಸಿ ಟಿ ರವಿಯವರು ಹಿರಿಯ ರಾಜಕಾರಣಿಗಳು ಮೋಸ್ಟ್ಲಿ ಇಂಥ ಹೇಳಿಕೆ ಕೊಡ್ತಾರೋ ಗೊತ್ತಿಲ್ಲ ಏನು ದೀಪಾವಳಿಯಲ್ಲಿ ನಮ್ಮ ಸರ್ಕಾರ ಬಿದೋಗ್ಬಿಟ್ರೆ ಪಟಾಕಿ ಹೊಡಿಯೋಣ ಅವರು ಅದು ಸಾಧ್ಯ ಆಗದೆ ಇರೋದು ಮುಂದಿನ ಹತ್ತಿಪ್ಪತ್ತು ವರ್ಷಗಳ ಕಾಲ ಪ್ರತಿ ದೀಪಾವಳಿಗೂ ಕಾಂಗ್ರೆಸ್ ಅವರೇ ಪಟಾಕಿ ಹೊಡಿತೀವಿ ಇದು ಸಿ ಟಿ ರವಿ ಅವರಿಗೆ ದಯವಿಟ್ಟು ಗೊತ್ತಿರಬೇಕು ಮನೆ ಸಭೆಯಲ್ಲಿ ಇಲ್ಲಿ ಅವರು ಹೇಳ್ತಾರೆ ಕ್ರಷರ್ಗಳಿದೆ ಎರಡು ಕ್ರಷರ್ಸ್ ಇದೆ ಸಾಸಾ ಫೌಂಡೇಶನ್ ಆ ಕ್ರಷರ್ಸು ನಾವೇನು ಏನು ತೊಂದರೆ ಕೊಟ್ಟಿಲ್ವೇ ಅವರು ರಾಜೋಷ್ವ ಕ್ರಷರ್ಸ್ ನಡೆಸ್ತಿದಾರಲ್ಲ ಅವರು ಬೆಂಬಲಿಗರದೇ ಕ್ರಷರ್ಸ್ ಎಲ್ಲ ಇರೋದು ಕ್ರಷರ್ಸಲ್ಲಿ ನಾವು ಅವ್ರನ್ನ ಮಟ್ಟ ಹಾಕಿದ್ದೀವಿ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಇಲ್ಲ ಅಂತ ಎಷ್ಟೋ ಕ್ರಷರ್ಸ್ನ ನಾವು ನಿಲ್ಲಿಸಿದ್ದೀವಿ ನಾವು ಬಿಡೋದಿಲ್ಲ ನಾನು ಹೇಳೋದು ಈಗಲೂ ಕಾನೂನನ್ನ ವಾಯ್ಲೇಟ್ ಮಾಡಿ ಎನ್ವಿರಾನ್ಮೆಂಟ್ ನಾರ್ಮ್ಸ್ನ ವಾಯ್ಲೇಟ್ ಮಾಡಿರೋ ಕ್ರಷರ್ಸ್ ಇದ್ರೆ ನಮ್ಮ ಗಮನಕ್ಕೆ ತೊಗೊಂಬನ್ನಿ ಇಮಿಡಿಯೇಟ್ ನಿಲ್ಲಿಸ್ತೀವಿ ಅವರೇನೋ ಆರೋಪ ಮಾಡ್ತಿದ್ದೆ ಮಾಡಬೇಕು ಮಾಡ್ತಿದ್ದಾರೆ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿದ್ರು ಅಲ್ಲ ಅದಕ್ಕೆ ಜವಾಬ್ದಾರಿ ಯಾರು ನಾನು ಹೇಳೋದು ಈಗ ಅವರು ಸುಮ್ಮನೆ ಮತ್ತಿತರ ಮನೆ ಏನೇನೋ ಮಾತಾಡ್ತಿದ್ದಾರೆ ಫಸ್ಟ್ ಮೀಟಿಂಗು ಚೆನ್ನಾಗಿ ಮಾಡಲಿ ಮೊದಲು ಅವ್ರ ಕಂಟ್ರೋಲಲ್ಲಿ ಇತ್ತಲ್ಲ ತಪ್ಪೋಗಿದೆ ಅನ್ನೋ ಬೇಸರ ಇಲ್ಲ ನಮ್ಮ ಸದಸ್ಯರು ಆರಾಮಾಗಿದ್ದಾರೆ ಬಿಜೆಪಿಯವರು ಟೂರ್ಗೆ ಹೋಗಿದ್ದಾರೆ ನಮ್ಮ ಸದಸ್ಯರು ಇಲ್ಲೇ ಓಡಾಡ್ಕೊಂಡಿದ್ದಾರೆ ಇನ್ನು ಕೆಲವರು ಅವರು ವೈಯಕ್ತಿಕ ಕೆಲಸಕ್ಕೆ ಹೋಗಿದ್ದಾರೆ ಬಟ್ ಬಿಜೆಪಿಯವರು ಮಾತ್ರ ಡಾರ್ಜಿಲಿಂಗಲ್ಲಿ ಹೋಗಿ ಟೀ ಕುಡಿತಾ ಇದ್ದಾರೆ ಬಿಜೆಪಿ ನಾಯಕರು ಪದೇ ಪದೇ ರೀತಿ ಕೊಡ್ತಾ ಅವರು ಪ್ರಯತ್ನ ಪಡ್ತಿದ್ದಾರೆ ಹಿಂಗೆಲ್ಲ ಸರ್ಕಾರನ ಡಿಸ್ಟೆಬಲೈಸ್ ಮಾಡೋಕ್ಕಾಗತ್ತಾ ಅಂತ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರೆ ಮುಖ್ಯಮಂತ್ರಿಗಳಾಗಿರ್ತಾರೆ ಸರ್ಕಾರನ ಯಾವುದೇ ಕಾರಣಕ್ಕೆ ಅವ್ರು ಕೈಯಲ್ಲಿ ಅಲುಗಾಡ್ಸೋಕ್ಕಾಗೋದಿಲ್ಲ ನೂರು ಮೂವತ್ತಾರು ಜನ ಇರ್ತಕ್ಕಂಥ ಸರ್ಕಾರನ ಇವ್ರು ಅಷ್ಟು ಸುಲಭವಾಗಿ ಕದಲ್ಸೋಕ್ಕಾಗುತ್ತಾ ಪಾಪ ಏನೇನೋ ಕೇಂದ್ರ ಬಿ ಜೆ ಪಿಯವರು ತಲೆಗೆಡ್ಸ್ಕೊಂಡು ಏನೇನೋ ಷಡ್ಯಂತ್ರ ಮಾಡ್ತಿದ್ದಾರೆ ಅದು ಯಾವುದಕ್ಕೂ ನಮ್ಮ ಶಾಸಕರು ಆಗಲ್ಲ ನಮ್ಮ ಸರ್ಕಾರ ಸ್ಥಿರವಾಗಿದೆ ನಾವು ಐದು ವರ್ಷನೂ ಆಡಳಿತ ಕೊಡ್ತೀವಿ ಸರ್ ಬೇಸಿಸ್ ಮೇಲೆ ಹಂಗಾದರೆ ಇವರು ಸರ್ಕಾರ ಬೀಳ್ಸೋಕ್ಕೆ ಪ್ರಯತ್ನ ಪಡ್ತಿದಾರೆ ಸಿ ಟಿ ರವಿ ಅವರಿಗೆ ಪ್ರಜಾಪ್ರಭುತ್ವದ ಮೇಲೆ ಗೌರವ ಇಲ್ವಾ ಮೋಸ್ಟ್ಲಿ ಇಂಥ ಹೇಳಿಕೆ ಕೊಡೋದು ನಿಲ್ಲಿಸಿ ಅಂತ ನಾನು ಸಿಟಿ ಇರ್ ಅವ್ರಿಗೆ ಹೇಳಕ್ ಬಯಸ್ತೇನೆ ಸರ್ ಹೇಳ್ತೀನಿ ನೀವು ನನ್ನ ಕುಟುಂಬದ ಬಗ್ಗೆ ಕೇಳ್ಬೋದಾದ್ರೆ